ಒಬ್ಬರಿಗೆ ಮಾತ್ರ ಮಾತಾಡೋದಕ್ಕೆ ಅವಕಾಶ ಇರುವುದು, ದಯವಿಟ್ಟು.
ಕೇಳಿ ಸರ್, ಕರೆಕ್ಟ್ ಇದೆ ಅಂತ ಕೇಳಿ. ಎಲ್ಲ ಕಡೆ.
ಚಪ್ಪಳೆ ಚಪ್ಪಳೆ ಎಷ್ಟು? ಇವತ್ತು ಮೀಡಿಯಾದವರೆಲ್ಲ ಇದ್ದಾರೆ, ಚಪ್ಪಾಳೆ ಎಲ್ಲ ಸರಿಯಾಗಬೇಕು, ಅರ್ಥ ಆಯ್ತು? ಕೈ ಮೇಲೆ ಒಂದು ಹೋಗಬೇಕು. ಆ ಮೊಬೈಲ್ ಅನ್ನೋದು ಸ್ವಿಚ್ ಆಫ್ ಮಾಡಿ. ಎಲ್ಲರ ಮೊಬೈಲ್, ಯಾರ ಮೊಬೈಲು ರಿಂಗ್ ಆಗಲಿಕ್ಕಿಲ್ಲ. ಹೆಣ್ಮಕ್ಳು ಗಂಡ್ಮಕ್ಳು ಸೇರಿ. ಓಂ ಶ್ರೀ ಮಂಜುನಾಥ ನಮಃ. ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನ ಪ್ರಾರ್ಥನೆ ಮಾಡ್ತಾ, ಬದಿಯ ಬೆಟ್ಟದಲ್ಲಿರುವ ಅಣ್ಣಪ್ಪ ಸ್ವಾಮಿ ಧರ್ಮದೇವತೆಗಳನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ, ಈ ಮಣ್ಣಿನ ಎಲ್ಲ ದಿವ್ಯ ಶಕ್ತಿಗಳಿಗೆ ವಂದಿಸಿಕೊಳ್ತಾ, ಧರ್ಮಸ್ಥಳದ ಧರ್ಮಾಧಿಕಾರಿ ಮಾತನಾಡುವ ಮಂಜುನಾಥ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಮತ್ತು ಮಾತೃಶ್ರೀ ಹೇಮಾವತಿ ಮನವರ ಪಾದಚರಣಗಳಿಗೆ ಶಿರವನ್ನು ಮಾಡುತ್ತಾ, ಆದ್ಮೇಲೆ 1926ನೇ ಸಾಧನೆ ಮಧ್ಯವರ್ಜನ ಶಿಬಿರದ 8ನೇ ದಿನದ ಬೆಳಗಿನ ಕುಟುಂಬ ದಿನ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ನಾನು ನಿಮಗೆ ಏನು ಮಾತಾಡಬೇಕು ಇದ್ದೇವೆ. ಈ ಕುಟುಂಬ ದಿನ ಕಾರ್ಯಕ್ರಮ ನಡೆಸಿಕೊಳ್ಳೋದಕ್ಕೆ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಬೆಂಗಳೂರು ಪ್ರಾದೇಶಿಕ ಯೋಜನಾಧಿಕಾರಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂತಹ ಗೌರವಾನ್ವಿತ ಶ್ರೀ ತಿಮ್ಮಯ್ಯ ನಾಯಕ್ ಸರ್ ಅವರು ಇವತ್ತಿನ ಅಮೃತ ನುಡಿಗಳನ್ನು ನುಡಿಯೋದಕ್ಕೆ ಈ ವೇದಿಕೆ ಮೇಲೆ ಪೂಜ್ಯರ ಮಾರ್ಗದರ್ಶನದಂತೆ ನಮ್ಮ ಜನಜಾಗೃತಿ ವೇದಿಕೆಯ ಪ್ರಾದೇಶಿಕ ನಿರ್ದೇಶಕರ ಆನಂದ್ಯಂತೆ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಇವತ್ತಿನ ಗೌರವ ಉಪಸ್ಥಿತಿಯನ್ನು ಹೊಂದಿರುವಂತಹ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಬೆಂಗಳೂರು ಪ್ರಾದೇಶಿಕ ಯೋಜನಾಧಿಕಾರಿಗಳಾದಂತಹ ಶ್ರೀಯುತ ತಿಮ್ಮಯ್ಯ ನಾಯಕ್ ಸರ್ ಅವರನ್ನ ಕ್ಷೇತ್ರದ ವತಿಯಿಂದ, ಜನಜಾಗೃತಿ ವೇದಿಕೆ ವತಿಯಿಂದ, ಈ ಶಿಬಿರದ ವ್ಯವಸ್ಥಾಪನಾ ಸಮಿತಿ ವತಿಯಿಂದ ನಾನು ಗೌರವಪೂರ್ವಕವಾಗಿ ಸ್ವಾಗತ ಮಾಡಿಕೊಳ್ತಾ ಇದ್ದೇನೆ. ಚಪ್ಪಾಳೆ. ಸರ್ ಅವರನ್ನು ಪುಷ್ಪಗುಚ್ಛದೊಂದಿಗೆ ಸ್ವಾಗತ ಮಾಡುವ ಮುಖಾಂತರ ಸುನೀಲ್ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸಿಕೊಳ್ತಾ ಇದ್ದೇವೆ. ಚಪ್ಪಾಳೆ ಎಷ್ಟು? ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಈ ಶಿಬಿರದ ರೂವಾರಿಗಳು, ಈ ತಾಲೂಕಿನ ಯೋಜನಾಧಿಕಾರಿಗಳಾಗಿರುವಂತಹ ಗೌರವಾನ್ವಿತ ಹರೀಶ್ ಕುಮಾರ್ ಸರ್ ಅವರು ಉಪಸ್ಥಿತರಿದ್ದಾರೆ. ಹರೀಶ್ ಕುಮಾರ್ ಸರ್ ಅವರು ಕೂಡ ಈ ಕಾರ್ಯಕ್ರಮ ಸ್ವಾಗತ ಮಾಡಿಕೊಳ್ತಾ ಇದ್ದಾರೆ. ಚಪ್ಪಾಳೆ. ಜ್ಞಾನ ವಿಕಾಸ ಸಮನ್ವಯಾಧಿಕಾರಿಗಳನ್ನು, ಕೃಷಿ ಅಧಿಕಾರಿಗಳನ್ನು, ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳನ್ನು, ನವಜೀವನ ಸಮಿತಿಯ ಸದಸ್ಯ ಬನ್ನಮ್ಮ ಕೂತ್ಕೊಳ್ಳು, ಎಲ್ಲ ಹಿರಿಯರನ್ನ, ಆ ಮನೆಯ ಎಲ್ಲ ಸದಸ್ಯರನ್ನ ಒಂದೇ ಮಾತಿನಲ್ಲಿ ಸ್ವಾಗತ ಮಾಡಿಕೊಳ್ತಾ ಮುಂದಿನ ಕುಟುಂಬ ದಿನ ಕಾರ್ಯಕ್ರಮವನ್ನು ನಡೆಸಿಕೊಡೋದಕ್ಕೆ ಗೌರವಾನ್ವಿತ ತಿಮ್ಮಯ್ಯ ನಾಯಕ್ ಸರ್ ಅವರನ್ನ ಈ ವೇದಿಕೆಗೆ ನಾನು ಮತ್ತೊಮ್ಮೆ ವಿನಮ್ರತೆಯಿಂದ ಆಹ್ವಾನಿಸಿಕೊಳ್ತಾ ಇದ್ದೇನೆ. ಚಪ್ಪಾಳೆ ಕೊಡಿ, ಚಪ್ಪಾಳೆ ಎಷ್ಟು?